Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ಬಂದು ಮಂಗಳೂರಿನಲ್ಲಿ ಇದು ನನ್ನ ಕೊನೆಯ ವ್ಲಾಗ್ ಆಗಿದೆ. Because ಈಗ ನಾನು ಮೈಸೂರಿಗೆ ಶಿಫ್ಟ್ ಆಗೋ ಟೈಮ್ ಬಂದಾಗಿದೆ. ಹಾಗಾಗಿ ಇದು ಮಂಗಳೂರಿನಲ್ಲಿ ಇದು ನನ್ನ ಕೊನೆಯ ವ್ಲಾಗ್ ಆಗಿದೆ. ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಇವತ್ತು ನನಗೆ ಸೆಂಡ್ ಆಫ್ ಮಾಡಿದರು. It's so hard moment, but ಏನೂ ಮಾಡಲಿಕ್ಕಾಗಲ್ಲ. ನಮ್ಮ ಟೈಮ್ ಬಂದಾಗ ನಾವು ಜಾಗ ಖಾಲಿ ಮಾಡಲೇಬೇಕು. ಅದೇ ರೀತಿ ನನ್ನ ಲೈಫು ಸಹ. ಆ್ಯಂಡ್ ಇವ್ರನ್ನೆಲ್ಲ ಬಿಟ್ಟು ಹೋಗಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಬಟ್ ಏನೂ ಮಾಡಲಿಕ್ಕಾಗಲ್ಲ. ಕೇಕ್ ಕಟ್ಟಿಂಗ್ ಮಾಡಿಸುವಾಗ ತುಂಬಾ ಅಳು ಬರ್ತೈತೆ, ಯಾಕಂದರೆ ಇವ್ರ ಜೊತೆ ಕಳೆದಿರೋ ಕ್ಷಣಗಳು, ಆ ಒಂದೊಂದು ಮೂಮೆಂಟ್ಗಳನ್ನ ತುಂಬಾ ಮಿಸ್ ಮಾಡಿಕೊಂಡೆ. ಬೆಸ್ಟ್ ಫ್ರೆಂಡ್ಸೇ, ಬಟ್ ಕಾಲ್ ಮಾಡ್ಬೋದು, ಮಾತಾಡ್ಬೋದು, ಆದರೆ ಫೇಸ್ ಟು ಫೇಸ್ ಮಾತಾಡೋಕ್ಕೆ ಆ ದಿನ ಬರೋದಕ್ಕೆ ಕಾಯೋದಿದೆಯಲ್ಲ, ಅದು ತುಂಬಾ ಹಾರ್ಡ್ ಆಗಿರುತ್ತೆ. ಅದರಿಂದ ಇವನ್ನೆಲ್ಲ ಬಿಟ್ಟು ಹೋಗೋಕ್ಕೆ ತುಂಬಾ ಕಷ್ಟ, ಬಟ್ ಸಿಚುವೇಶನ್ ಏನು ಮಾಡೋಕ್ಕಾಗಲ್ಲ. I miss you all. Then send off ಮುಗೀತು. ಅದ ನಂತರ ನಾನು ಫೋರಮಲ್ಲಿ ವಿಸಿಟ್ ಮಾಡಿ ಐಟಮ್ ಪರ್ಚೇಸ್ ಮಾಡಲಿಕ್ಕಿತ್ತು ಸ್ವಲ್ಪ. ಹಾಗಾಗಿ ನನಗೆ ಏನೇನು ಐಟಮ್ಸ್ ಬೇಕಿತ್ತು ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಫೋರಮಲ್ಲಿ ಹೋಗಿದ್ದೆ. ಹಾಗೆ ಫೋರಮಲ್ಲಿ ಹೋಗಿ ಸ್ವಲ್ಪ ಹಾಗೆ ಟೈಮ್ ಸ್ಪೆಂಡ್ ಮಾಡಿ ಬಂದೆ. ನೆಕ್ಸ್ಟ್ ಅಲ್ಲಿಂದ ಬಸ್ಸಿತ್ತು, ಏಳು ಏಳುವರೆಗೆ ಬಸ್ಸಿತ್ತು ನನಗೆ. ಹಾಗಾಗಿ ನನ್ನ ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನೀವೇ ನೋಡ್ಬೋದು, ಅವಳು ನನ್ನ ಫೇಸ್ ಟು ಫೇಸ್ ಮಾತಾಡ್ತಾನೆ ಇಲ್ಲ. ಆ್ಯಕ್ಚುಲಿ ತುಂಬಾ ಬೇಜಾರಾಗಿದ್ಲು. ಬಟ್ ನಾನು ಅವಳ ಹತ್ರ ನಾನಿಲ್ಲಿ ತುಂಬ ಅಳ್ತೀನಿ ಅಂತ ತುಂಬಾ ಕಂಟ್ರೋಲ್ ಮಾಡಿದ್ಲು. It's so sad ಅನ್ನಿಸ್ತು, ಬಟ್ ಏನೂ ಮಾಡಲಿಕ್ಕಾಗಲ್ಲ. ಆ್ಯಂಡ್ ಫೈನಲಿ ನಾನು ಇವಾಗ ಮೈಸೂರು ರೀಚ್ ಆದೆ. ಈಗ ಆಟೋದಲ್ಲಿ ನಾನು ಮನೆ ಕಡೆ ಹೋಗ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all, take care, bye bye.